ಹಲೋ ಎವ್ರಿವನ್, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋರಿಗೆ, ನನ್ನ ವೀಡಿಯೋನ ನೋಡ್ತಿರೋರಿಗೆ, ಲೈಕ್ ಮಾಡ್ತಿರೋರಿಗೆ ಎಲ್ಲರಿಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಈ ವಿಡಿಯೋಲ್ಲಿ ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಷಯ ಬಂದುಬಿಟ್ಟು ನಾನು ಸಂಗೀತ ಅವರ ಬಗ್ಗೆ, ಅಂದರೆ ಬಿಗ್‌ಬಾಸ್ ಸಂಗೀತ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರಾ, ಅವರಿಗೆ ಪ್ರಿಯಾರಿಟಿ ಕೊಡ್ತಿದ್ದಾರಾ ಅನ್ನೋದ್ರ ಬಗ್ಗೆ. ನಾನು ಇದ್ರ ಬಗ್ಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡೋದು ಅವರು ಕ್ಯಾಪ್ಟನ್ಸಿ ಆದಿದ್ದ ರೀತಿ ನೋಡಿ. ಯಾಕಂದರೆ ಯಾರು ಸಿರಿ ಸಿರಿ ಮ್ಯಾಮ್ ಅವ್ರಿಗೆ ಒಂದು ಪವರ್ ಕೊಡ್ತಾರೆ. ಕ್ಯಾಪ್ಟನ್ಸಿ ಅದರಲ್ಲಿ ಯಾರಿಗಾದರೂ ಒಂದು ಅಧಿಕಾರ ಕೊಡೋದಾದರೆ ಯಾರಿಗೆ ಕೊಡ್ತೀರಾ ಅಂದಾಗ ಸಿರಿ ಮ್ಯಾಮ್ ಸಂಗೀತಾಗೆ ಬಿಗ್‌ಬಾಸ್ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಯಾರಿಗಾದ್ರೂ ಒಂದು ಪವರ್ ಕೊಟ್ಟರೆ ಅದನ್ನು ಜಸ್ಟ್ ಒನ್ ಟೈಮ್ ಯೂಸ್ ಮಾಡೋಂಗೆ ಕೊಡ್ತಾರೆ. ಬಟ್ ಈಗ I I think many times ಆ ಕ್ಯಾಪ್ಟನ್ಸಿ ಪವರ್ ಏನಿದೆಯೋ ಆ ಹೆಸ್ರು ಹೇಳ್ಕೊಂಡು ಸಂಗೀತನ ಫಿನಾಲೆ ಅಂದರೆ ಲಾಸ್ಟ್ ಸ್ಟೇಜ್ವರೆಗೂ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಟಾಸ್ಕಲ್ಲಿ ಕರ್ಕೊಂಡೋದ್ರು ಅಂತ ನನಗನ್ನಿಸ್ತು. ಸ್ಟಾರ್ಟಿಂಗಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಸ್ಟಾರ್ಟ್ ಆದ ತಕ್ಷಣವೇ ಬಿಗ್‌ಬಾಸ್ ಹೇಳ್ತಾರೆ, ಸಂಗೀತ ಅವ್ರಿಗೆ ಸಿರಿ ಅವ್ರು ಕೊಟ್ಟಿರೋ ಅಧಿಕಾರದಿಂದ ಅವ್ರನ್ನ ಯಾರು ನಾಮಿನೇಟ್ ಅಂದರೆ ಅವ್ರಿಂದ ಕ್ಯಾಪ್ಟನ್ಸಿ ಟಾಸ್ಕಿಂದ ತೆಗ್ದಾಕೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಸಿರಿ ಅವ್ರು ಕೊಟ್ಟಿರೋ ಪವರಲ್ಲಿ ಯೂಸ್ ಆಗೋಗ್ಬಿಟ್ಟಿದೆ ಅಂತಲೇ ಅಲ್ವಾ ಅರ್ಥ. ಬಟ್ ಆದರೆ ಅಲ್ಲಿಗೆ ನಿಲ್ಲಲ್ಲ. ತನೀಶ್ ಅವರು ಆಚೆ ಹೋಗ್ತಾರೆ ಕ್ಯಾಪ್ಟನ್ಸಿ ಕಂಟೆಂಡರ್ಸಿಂದ, ಸಂಗೀತ ಅವ್ರು ಕ್ಯಾಪ್ಟನ್ಸಿ ಟಾಸ್ಕಲ್ಲೇ ಉಳಿತಾರೆ. ಇನ್ನು ಸೆಕೆಂಡ್ ಟಾಸ್ಕಲ್ಲಿ ಬಂದುಬಿಟ್ಟು ಬ್ಲ್ಯಾಕ್ ಪಾಯಿಂಟ್ ಎಲ್ಲರೂ ಮುಖದ ಮೇಲೆ ಹೊಡೆದ್ಬಿಟ್ಟು ಯಾರ್ಯಾರು ಕ್ಯಾಪ್ಟನ್ಸಿ ಕಂಟೆಂಡರ್ಸಿಂದ ಆಚೆ ಇಡಬೇಕು ತ್ರೀ ಮೆಂಬರ್ಸ್ನ ಅಂತ ಹೇಳ್ದಾಗೂ ಕೂಡ ಅಗೇನ್ ಆ ಟಾಸ್ಕಲ್ಲಿ ಸಂಗೀತ ಅವರು ಇರಲ್ಲ. ಯಾಕಂದರೆ ಅವರು ಸಿರಿಯವ್ರ ಪವರಿಂದ ಡೈರೆಕ್ಟಾಗಿ ಹೋಗಿದ್ದಾರೆ ಅಂತಲೇ ಹೇಳ್ತಾರೆ. ಇನ್ನು ಥರ್ಡ್ ಟಾಸ್ಕಲ್ಲಿ ಬಂದ್ಬಿಟ್ಟು ಅಗೇನ್ ಸಂಗೀತಾಗೆ ಪವರ್ ಸಿಗುತ್ತೆ ಬಿಗ್‌ಬಾಸ್ ಕಡೆಯಿಂದ, that two ಮೆಂಬರ್ಸ್ನ ಅವರು ಎಲಿಮಿನೇಟ್ ಮಾಡಬೇಕು ಅಂತ. ಯಾರು ಸಿರಿ ಪವ್ ಪವರ್ ಕೊಟ್ಟಿರ್ತಾರಲ್ಲ ಅದೇ ಪವರ್ ಯೂಸ್ ಮಾಡಿಕೊಂಡು, ಅದಂಗೆ ಒಂದು ಪವರ್ನ ಮೂರು ಮೂರು ಸಲ ಯೂಸ್ ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್ ಅಲ್ವಾ? ಸೊ ಅದರಿಂದ ಹಂಗೆ ಸಂಗೀತ ಅವರು ಕೂಡ ತುಂಬ ಕ್ಲೆವರಾಗಿ ಗೇಮ್ ಪ್ಲೇ ಮಾಡಿದರು ಅಂತಲೇ ಹೇಳ್ಬೋದು. We should really appreciate her. ಅದಕ್ಕೆ ಫಸ್ಟು ಕಾರ್ತಿಕ್ ಅವ್ರನ್ನ ತೆಗ್ದಾಕ್ತಾರೆ, ಮತ್ತು ನೆಕ್ಸ್ಟ್ ಸ್ಟೇಜಲ್ಲಿ ಅಗೇನ್ ಅವ್ರು ಆನೆಸ್ಟಾಗಿ ಒಪ್ಕೋತಾರೆ ಕೂಡ ದಟ್ ವಿನಯ್ ನನಗೆ ಟಫ್ ಕಂಟೆಂಡರ್ ಟಫ್ ಕನ್ ಕಂಟೆಂಡರಾಗಿ ಕಾಣಿಸ್ತಾರೆ, ಗೇಮ್ ತುಂಬ ಸ್ಟ್ರಾಂಗ್ ಆಗುತ್ತೆ ಅಂತಲೇ ನಾನು ವಿನಯ್ನ ತೆಗಿತೀನಿ ಅಂತ ರೀಸನ್ ಕೊಟ್ಟು ತೆಗಿಯೋದು. It was really nice, she used her brain ಅನ್ನಿಸ್ತು ನನಗೆ ಅಲ್ಲಿ. ಅದಾದಮೇಲೆ ಫೈನಲಾಗಿ ಬಿಗ್‌ಬಾಸ್ ಒಂದು ಸ್ಕ್ರೀನ್ ಪ್ಲೇ ಕೊಡಬೇಕಂತಾನೆ ನಿಮಗೆ ಯಾರ್ಯಾರಿಗೆ ಏನೇನು ಒಪಿನಿಯನ್ ಇರುತ್ತೆ, ಯಾವ್ಯಾವ ಟಾಸ್ಕ್ ಯಾರ್ಯಾರು ಕ್ಯಾಪ್ಟನ್ ಆಗಿದ್ದಾಗ ಯಾವ್ಯಾವ ಕ್ವಾಲಿಟಿನ ನೀವು ಅಡಾಪ್ಟ್ ಮಾಡಿದ್ದೀರಾ ಅಂತ ಹೇಳೋದು ಕೂಡ ಒಂದು ಸ್ವಲ್ಪ ನನಗೆ ಹೋ ಗಿವಿಂಗ್ ಇಂಪಾರ್ಟೆನ್ಸ್ ಅನ್ನಿಸ್ತು. ಮತ್ತು ತುಕಾಲಿ ಸಂತೋಷ್ ಮತ್ತು ಸಂಗೀತಾಗೆ ನೀವು ಕ್ಯಾಪ್ಟನ್ ಆದರೆ ಫಸ್ಟ್ ಕ್ಯಾಪ್ಟನ್ ಆಗಿರ್ತೀರಾ, ತುಂಬ ವೆಯ್ಟ್ ಮಾಡ್ತಿರೋ ಕ್ಯಾಪ್ಟನ್ ಅಂತ ಇಲ್ಲಿವರೆಗೂ ಯಾರಿಗೂ ಹೇಳೇ ಇಲ್ಲ ಕ್ಯಾಪ್ಟನ್ ಕನ್ ಕ್ಯಾಪ್ಟನ್ಸಿ ಆಟ ಆಡಬೇಕಾದ್ರೆ. That was also very special ಅನ್ನಿಸ್ತು. ಮತ್ತು ಟಾಸ್ಕ್ ಮಾತ್ರ ಇಬ್ಬರಿಗೂ ಈಕ್ವಲ್ ಆಗಿ ಕೊಟ್ಟಿದ್ದರು, ಅಂದರೆ ಯಾರು ಬೇಕಾದರೂ ವಿನ್ ಆಗ್ಬೋದಾಗಿತ್ತು, ಐದರ್ ತುಕಾಲಿ ಆದರೂ ಆಗಿರ್ಬೋದಾಗಿತ್ತು, ಸಂಗೀತ ಕೂಡ ಆಗ್ಬೋದಿತ್ತು. It was really nice, Sangeetha win ಆದರು, ಚೆನ್ನಾಗಿ ಆಡಿದರು ಅಂತ.
ಇದು ನನಗೆ ಅವ್ರು ಬಿಗ್‌ಬಾಸ್ ಪದೇ ಪದೇ ಆ ಪವರ್ನ ಯೂಸ್ ಮಾಡ್ಕೊಂಡಿದ್ದು, ಯೂಸ್ ಅಂದರೆ ಸಂಗೀತ ಅವರಿಗೇನೆ ಕೊಟ್ಟಿದ್ದು. I felt okay, ಸಂಗೀತ ಅವ್ರಿಗೆ ಅಂದರೆ ಬಿಗ್ ಬಾಸ್ಗೆ ತುಂಬ ಇಷ್ಟ ಅಂತ ಅನ್ನಿಸ್ತು. ನೀವು ತಮ್ಲೈನ್ ಕೂಡ ನೋಡಿರ್ತೀರ, ಸಂಗೀತ ಬಿಗ್‌ಬಾಸ್ ಮಗಳು ಅಂತ ಹಾಕಿರೋದನ್ನ ನಾನು. ಅಷ್ಟೇ ಅಲ್ಲದೆ ಸಂಗೀತಾಗೇ ಹೈ ಪ್ರಿಯಾರಿಟಿ ಸಿಗ್ತಾಯಿದೆ ಬಿಗ್ ಬಾಸಲ್ಲಿ ಅಂತಲೂ ನನಗೆ ಅನಿಸುತ್ತೆ. ಯಾಕಂದರೆ ಬೆಂಕಿ ಕೂಡ ನಿಮ್ಗೆ ಗೊತ್ತಿರೋ ಹಂಗೆ ಟಫ್ ಕಂಟೆಂಡರೇ. ಡೇ ಒನ್ನಿಂದ ಕೂಡ ತುಂಬ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಟಾಸ್ಕ್ ಅಂತ ಬಂದರೆ. ಡಿಸಿಷನಲ್ಲೂ ಕೂಡ ಅಷ್ಟೇ ತುಂಬ ಪ್ರಾಪರಾಗಿರ್ತಾರೆ. ಎಕ್ಸೆಪ್ಟ್ ಈ ವಾರ ಮಂಡೇ ಐದರ್ ಕಾರ್ತಿಕ್ ಮತ್ತು ಸಂಗೀತನ ಟಾಸ್ಕಿಂದ ತೆಗ್ದಾಕೋದು ಬಿಟ್ಟರೆ, again I think she realised it. Maybe ಆ ಇಂಟೆನ್ಷನ್ ಕೂಡ ಎಲ್ಲರಿಗೂ ಈಕ್ವಲ್ ಆಪರ್ಚುನಿಟಿ ಕೊಡಬೇಕಾಗತ್ತೇನೋ ಅಂತಲೇ ಇರ್ಬೋದು. ಬಟ್ ಬೆಂಕಿ ಆಗಿರ್ಬೋದು, ನಮ್ರತ ಆಗಿರ್ಬೋದು, ಒಂದು ಸಲ ಸ್ನೇಹಿತ ಎಲಿಮಿನೇಟ್ ಆಗಿದ್ದಾಗಲಿಂದ ಅವ್ರ ಗೇಮ್ ಪ್ಲೇನೇ ತುಂಬ ಡಿಫ್ರೆಂಟ್ ಆಗಿದೆ. ತುಂಬ ಜೆನ್ಯೂನ್ ಆಗಿದ್ದಾರೆ ಅಂತಲೇ ಅನ್ನಿಸ್ಬೋದು ಅನ್ ಅಂತ ಅನ್ಕೊಬೋದು. ಮತ್ತು ಎಲ್ಲ ಟಾಸ್ಕಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ನಾನು ಪಾರ್ಟಿಸಿಪೇಟ್ ಮಾಡಬೇಕು, ನನ್ನ ಪ್ರೂವ್ ಮಾಡ್ಕೋಬೇಕು ಅಂತ ಕೂಡ ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಗೇಮಲ್ಲಿ, ಕಾಮಿಡಿಯಲ್ಲಿ, ಇನ್ವಾಲ್ವ್ಮೆಂಟಲ್ಲಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಈ ಕಡೆ ಸಂಗೀತ ಬಂದರೆ ಜಗಳ ಬಿಟ್ಟು ಜಗಳ ಬಿಟ್ಟರೆ ನನಗೆ ಸಂಗೀತ ಏನೂ ಅನ್ಸೋದೇ ಇಲ್ಲ ಬಿಗ್ ಬಾಸಲ್ಲಿ. ಜಗಳನ ತೆಗ್ದಾಕ್ಬಿಟ್ರೆ ಐದರ್ ದಟ್ ಬಳೆ ಟಾಸ್ಕ್ ಆಗಿರ್ಬೋದು, ಮತ್ತು ಸೋಪಿನ ಪುಡಿ ಹಚ್ಕೊಂಡ್ರಲ್ಲ ಅದನ್ನು ಬಿಟ್ಟಿರ್ಬೋದು, ಮತ್ತು ಬಾತ್ರೂಮಲ್ಲಿ ಹೋಗಿ ಹತ್ತಿರೋದಿರ್ಬೋದು. ಈ ಮೂರು ವಿಷಯ ಬಿಟ್ಬಿಟ್ರೆ ನನಗೆ ಸಂಗೀತ ಬಿಗ್ ಬಾಸಲ್ಲಿ ಏನು ಅಂತ ನೆನೆಸ್ಕೊಂಡ್ರೆ ಯಾವ ಟಾಸ್ಕು ಗುರ್ತೇ ಬರಲ್ಲ. ಅಷ್ಟು ಟಫಾಗಿ ಪ್ರೂವ್ ಮಾಡಿರೋ ಟಾಸ್ಕ್ ಅಂತೂ ನನಗೆ ಯಾವುದೂ ಒಂದು ನೆನಪೇ ಬರಲ್ಲ. ಸೊ ಇಷ್ಟಿದ್ರೂ ಕೂಡ ಸಂಗೀತ ಅಂದರೆ ಆಚೆ ಇವಾಗ ಎಲ್ಲರೂ ಸಂಗೀತ ಸಂಗೀತ ಅಂತ ಹೇಳ್ತಿದ್ದಾರಲ್ಲ, ಅದಕ್ಕೆ ನನಗೆ ಏನು ಅನ್ನಿಸ್ತು ಅಂದರೆ ಇದೆಲ್ಲ ಬಿಗ್‌ಬಾಸ್ ಕ್ರಿಯೇಟ್ ಮಾಡಿರೋ ಹೈಪ್ ಅನ್ನಿಸ್ತು. ಯಾಕಂದರೆ ಅಲ್ಲಿ ತುಂಬ ಚೆನ್ನಾಗಿ ಆಡೋ ಕಂಟೆಸ್ಟೆಂಟ್ ಒಳಗಡೆ ಇದ್ದರೂ ಕೂಡ ಒನ್ ಕಂಟೆಸ್ಟೆಂಟ್ ಇವಾಗ ವುಮೆನ್ ವಿನ್ ಆಗಬೇಕು ಅಂತ ಇದ್ದರೆ ಎಲಿಜಿಬಲ್ ಆಗಿ ಇರೋರು ಬೆಂಕಿ ಕೂಡ ಇದ್ದಾರೆ. ಅದೇ ಆ ಪ್ರಿಯಾರಿಟಿ ಬೆಂಕಿಗೆ ಯಾಕಿಲ್ಲ, ಅವರು ಚೆನ್ನಾಗೇ ಆಡ್ತಿದ್ದಾರಲ್ವಾ. ಸೊ ಮೋಸ್ಟ್ಲಿ ಬಿಗ್ ಬಾಸ್ಗೆ ತುಂಬ ಇಷ್ಟ ಸಂಗೀತ, ತುಂಬ ಇಷ್ಟವಾದ ಮಗಳು ಸಂಗೀತ ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದೆ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಎಲ್ಲ ಓದ್ತೀನಿ, ರಿಪ್ಲೈ ಕೊಡೋ ಮಾಡೋಕ್ಕೂ ಕೂಡ ಟ್ರೈ ಮಾಡ್ತೀನಿ. ಇದು ನಾನು ಈ ವಿಡಿಯೋಲ್ಲಿ ಹೇಳೋಕ್ಕೆ ಇಷ್ಟಪಟ್ಟಿದ್ದು. Thank you. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.